ನಿರಾಕಾರ ಗುರು ಗುರುರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಶ್ರೀ ಸ್ವಾಮಿ ಸಮರ್ಥ ಮಹಾರಾಜ್ ಕಿ ಜೈ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಎಕ್ಸ್ಪೀರಿಯನ್ಸ್ ಅಂತೂ ಮಹಾರಾಜರದು ಎಷ್ಟು ಹೇಳಿದ್ರೂ ಕೂಡ ಅದು ಕಡಿಮೆನೇ ಇರುತ್ತೆ. ಸೊ ಅದೇ ಥರ ಒಂದು ಕೊಲ್ಲಾಪುರದಲ್ಲಿ ಸಂಗೀತ ನಾಂದೇಡ್ಕರ್ ಅನ್ನೋರ ಜೀವನದಲ್ಲಿ ನಡೆದಿರತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ತುಂಬ ವಿಶೇಷವಾಗಿರ್ತಕ್ಕಂಥ ಘಟನೆ ಇದು. ಸಂಗೀತ ಇವರು ಮೂಲತಃ ಸ್ವಾಮಿ ಸಮರ್ಥರು ಮತ್ತು ದತ್ತ ಮಹಾರಾಜರ ಪರಮ ಭಕ್ತರು. ಇವ್ರ ಕೆಲಸ ಏನಪ್ಪ ಅಂದರೆ ಪಾರಾಯಣ ಮಾಡ್ತಾನೆ ಇರೋದು. ಅದು ಯಾವ ಪಾರಾಯಣ? ದತ್ತ ಮಹಾರಾಜರ ಪಾರಾಯಣ. ಕಷ್ಟ ಅದು ಪಾರಾಯಣ ಅಂದರೆ ಅಖಂಡ ಪಾರಾಯಣ. ಹಂಗೆ ಪ್ರತಿ ದಿವಸ ಒಂದೊಂದೇ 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 ಗುರುಚರಿತ್ರೆ ತಂದು ಮನೇಲಿ ಇಟ್ಬಿಟ್ಟಿದ್ದಾರೆ. ಪ್ರತಿ ದಿವಸ ಒಂದು ಅಧ್ಯಾಯ ಓದ್ತಾನೆ ಇರೋದು, ಓದ್ತಾನೆ ಇರೋದು, ಓದ್ತಾನೆ ಇರೋದು. ಸೊ ಇವ್ರ ಮನೆಯಲ್ಲಿ ಹಣ, ಆಸ್ತಿ, ಅಂತಸ್ತು, ಚಿನ್ನ, ಊಟ ಇಲ್ಲಿ ಯಾವುದಕ್ಕೂ ಕೂಡ ಭಗವಂತ ಕೊರತೆ ಮಾಡಿರಲ್ಲ. ಆದರೆ ಒಂದೇ ಒಂದು ದೊಡ್ಡ ಸಮಸ್ಯೆ ಏನು ಅಂತಂದರೆ ನೆಮ್ಮದಿ. ಗಂಡ ಹೆಂಡತಿಯ ಮಧ್ಯೆ ಇರತಕ್ಕಂಥ ಆ ಸೌಜನ್ಯತೆಯ ಪ್ರೀತಿ, ಭೂಮಿ ಮೇಲಿಟ್ಟರೆ ಹುಟ್ಟಿರ್ತಕ್ಕಂಥ ಪ್ರತಿಯೊಂದು ಹೆಣ್ಣು ಕೂಡ ಒಂದೇ ಒಂದು ಆಸೆ ಇರುತ್ತೆ, ನನ್ನ ಗಂಡ ನನ್ನ ಜೊತೆ ಹಿಂಗಿರಬೇಕು, ನನ್ನ ಗಂಡ ನನ್ನ ಜೊತೆ ಸೊ ಪ್ರೀತಿಯಿಂದ ಮಾತಾಡಬೇಕು, ನನ್ನ ಮಕ್ಕಳನ್ನ ಪ್ರೀತಿಯಿಂದ ನೋಡ್ಕೋಬೇಕು ಅನ್ನೋದೇ ಪ್ರತಿ ಹೆಣ್ಣಿನ ಒಂದು ಆಸೆ ಇರುತ್ತೆ, ಕನಸಿರುತ್ತೆ ಅದು. ಇಷ್ಟೆಲ್ಲ ಕನಸುಗಳನ್ನು ಹೊತ್ಕೊಂಡು ಹುಟ್ಟಿಸಿರೋ ತಂದೆ ತಾಯಿ ಮನೆ ಬಿಟ್ಟು ಗಂಡನ ಅರಸಿ ಬಂದಿರ್ತಾಳೆ. ಸೊ ಹೀಗಿರೋ ಒಂದು ಪರಿಸ್ಥಿತಿಲಿ ಇಲ್ಲಿ ಏನಾಗೋಗ್ಬಿಡುತ್ತೆ, ಗಂಡ ಹತ್ತು ಪರ್ಸೆಂಟ್ ಕೂಡ ಇವರ ಆಸೆಗೆ, ಸಂಗೀತ ಅವರ ಆಸೆಗೆ ಸ್ಪಂದಿಸ್ತಾ ಇರಲ್ಲ. ಊಟ ಬೇಕಾ, ರೇಷನ್ ಬೇಕಾ ತಂದ. ಸೊ ಇದು ಮದುವೆ ಆಗಿ ಸುಮಾರು ಎರಡು ವರ್ಷಕ್ಕೇ ಸ್ಟಾರ್ಟ್ ಆಗೋಗ್ಬಿಡುತ್ತೆ ಇದು, ಈ ಸಮಸ್ಯೆ. ಮೊದಲು ಚೆನ್ನಾಗಿರ್ತಾರೆ. ಸೊ ಇಲ್ಲಿ main centre of attraction, main point ಯಾಕೆ ಇದು ಬರುತ್ತೆ ಅಂತಂದರೆ ಅನೈತಿಕ ಸಂಬಂಧ.
ಸಂಗೀತ ಅವರ ಯಜಮಾನ್ರಿಗೂ ಬೇರೆದವ್ರ ಜೊತೆ ಅಫೇರ್ ಇದ್ದು ಒಂದು ಅನೈತಿಕ ಸಂಬಂಧ ಇರುತ್ತೆ. ಸೊ ಇವರಿಗೆ ಸಂಗೀತ ಅವ್ರ ಯಜಮಾನ್ರಿಗೊಂದು ಆಸೆ ಇರುತ್ತೆ, ನನ್ನ ಹೆಂಡತಿ ಮನೆ ಬಿಟ್ಟು ಹೋಗಬೇಕು, ನಾನು ಅವಳನ್ನ ಮದುವೆ ಮಾಡ್ಕೋಬೇಕು. ಆದರೆ ತಾನೊಂದು ಬಗೆದ್ರೆ ದೈವ ಒಂದು ಬಗೆಯುತ್ತಂತೆ. ನಾವು ಕೆಟ್ಟದ್ದನ್ನು ಮಾಡೋದಕ್ಕೆ ಹೋ ಹೋಗ್ತಾ ಇರ್ತೀವಿ, ಅಲ್ಲಿ ದೈವ ಸಂಕಲ್ಪ ಬೇರೆ ಇರುತ್ತೆ. ಸೊ ಇಲ್ಲಿ ದತ್ತ ಮಹಾರಾಜರು ಸ್ವಾಮಿ ಸಮರ್ಥರ ಪರಮ ಭಕ್ತ ಸಂಗೀತ, ಇಲ್ಲಿ ಆ ಒಂದು ದೈವಿ ಶಕ್ತಿ ಅವರನ್ನು ಕಾಪಾಡೇ ಕಾಪಾಡುತ್ತೆ. ಇಲ್ಲೇನಾಗೋಯ್ತು, ಇವರು ಪಾರಾಯಣ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮೂರು ಜನ ಹೆಣ್ಮಕ್ಳು ಆಲ್ರೆಡಿ ಇವ್ರಿಗಿರ್ತಾರೆ. ಯಾರಿಗೆ? ಸಂಗೀತ ಅವ್ರಿಗೆ. ಅವ್ರ ಯಜಮಾನರು ಒಂದು ಖ್ಯಾತೆ ತೆಗಿತಾರೆ, ನನಗೆ ಒಂದು ಗಂಡು ಮಗು ಬೇಕು, ಗಂಡು ಮಗು ನೀನು ಹುಟ್ ನಿನಗೆ ಹುಟ್ಟಲಿಲ್ಲ ನೆಕ್ಸ್ಟು ಅಂತಂದರೆ ನೀನು ತವ್ರ ಮನೇಲಿ ಇದ್ಬಿಡು, ನಿನಗೆ ಏನೇನು ಫೆಸಿಲಿಟಿ ನಿನಗೇನು ಬೇಕೋ ನಾನೆಲ್ಲ ಮಾಡ್ತೀನಿ ಅಂತ ಅಂತ ಹೇಳ್ತಾರೆ ಅವರು, ಸಂಗೀತ ಅವ್ರ ಯಜಮಾನರು. ಸೊ ಇವರು ಏನೂ ಯೋಚನೆನೇ ಮಾಡಲ್ಲ ಅದನ್ನು. ಪಾಲಿಗೆ ಬಂದಿದ್ದು ಪಂಚಾಮೃತ, ಸ್ವಾಮಿ ದಯೆ ನನ್ನ ಮೇಲಿದೆ, ನನಗೆ ಮಹಾರಾಜರು ಕೈ ಬಿಡಲ್ಲ ಅನ್ನೋ ಒಂದು ಅಖಂಡ ವಿಶ್ವಾಸ ಸಂಗೀತ ಅವ್ರಿಗಿರುತ್ತೆ. ಇವ್ರೇನು ಮಾಡ್ತಾರೆ, ಆಯಿತು ಏನು ಬರುತ್ತೋ ಬರಲಿ, ಸ್ವಾಮಿ ನಿನ್ನ ದಯೆ ಒಂದಿರಲಿ ಅಂದಾಗೆ ಪಾರಾಯಣ ಸ್ಟಾರ್ಟ್ ಇರುತ್ತೆ, ಪಾರಾಯಣ ಮಾಡ್ತಾನೆ ಇರ್ತಾರೆ. ಯಜಮಾನ್ರ ತಲೆಯಲ್ಲಿ ಒಂದೇ ಥಾಟ್ಸ್ ಇರುತ್ತೆ, ಇವಾಗ ಹೆಣ್ಮಗುನೇ ಆಗುತ್ತೆ, ಮೂರು ಹೆಣ್ಣಾಗಿದೆ, ವಾಪಸ್ ಹೆಣ್ಣೆ ಆಗುತ್ತೆ, ಇವಳನ್ನು ನಾನು ಬಿಡೋದಾಗತ್ತೆ, ನಾನು ಇಷ್ಟಪಟ್ಟರು ಹುಡುಗಿನ ವಾಪಸ್ ತೊಗೊಂಬಂದು ಮದುವೆ ಮಾಡ್ಕೊಳ್ಳೋದು. ಈ ಥಾಟ್ಸು, ಈ ಕನಸು ಸಂಗೀತ ಅವ್ರ ಗಂಡಂದು. ಆದರೆ ಸಂಗೀತ ನಂಬಿರೋದು ಸ್ವಾಮಿಯ ಪಾದುಕೆಯನ್ನು, ಸ್ವಾಮಿಯ ಶಕ್ತಿಯನ್ನು. ಸೊ ಇಲ್ಲಿ ಏನಾಗೋಗ್ಬಿಡುತ್ತೆ, ಇದು ಈ ತಿಕ್ಕಾಟ ಒದ್ದಾಟದ ಮಧ್ಯೆ ಸಂಗೀತ ಅವ್ರಿಗೂ ಕೂಡ ಸೆಟ್ಲಾಗ್ಬಿಡ್ತಾರೆ ಮೈಂಡ್ಸಲ್ಲಿ ಅವರು. ನನಗೆ ಈ ಸಾರಿ ವಾಪಸ್ ಹೆಣ್ಮಗುನೇ ಆಗೋದು, ನನ್ನ ಹಣೆ ಬಾರ್ದಾಗ ಇದ್ದಂಗೆ ಆಗಲಿ. ಅವ್ರ ತಾಯಿಗೆ ಫೋನ್ ಮಾಡ್ತಾರೆ, ಇಲ್ಲ ಹಿಂಗೆ ಅಂತ ಇದ್ದಾರೆ ಅವರು, ಅವರಾದರೂ ಚೆನ್ನಾಗಿರಲಿ ಅಂತ ಹೇಳಿ. ಸೊ ಕೊನೆಗೆ ಇಲ್ಲಿ ಏನಾಗೋಗ್ಬಿಡುತ್ತೆ, ಲಕ್ಕಿಲಿ ಸಂಗೀತ ಅವ್ರಿಗೆ ಗಂಡು ಮಗು ಆಗುತ್ತೆ. ಸಂಗೀತ ಅವ್ರಿಗೆ ಗಂಡು ಮಗು ಆದ ತಕ್ಷಣ ಮೇನು ಸಂಗೀತ ಅವ್ರ ಯಜಮಾನ್ರಿಗೆ ಬೇಕಾಗಿರೋದು ಒಂದು ಗಂಡು ಮಗು. ಅವ್ರ ತಲೆಯಲ್ಲಿ ಇದ್ದಿದ್ದೇನು ಅಂದರೆ ನನಗೊಂದು ಗಂಡು ಮಗು ಬೇಕು, ಅದೊಂದು ಆಸೆ. ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅವ್ರ ಅನೈತಿಕ ಸಂಬಂಧ ಸೃಷ್ಟಿ ಮಾಡ್ಕೊಂಡಿರ್ತಾರೆ ಅಲ್ಲಿ.
ಇಲ್ಲಿ ಗಂಡು ಮಗು ಇವ್ರಿಗಾಯ್ತಲ್ಲ, ಸೊ ಇಲ್ಲಿ ಇವರ ಮನಸ್ಸಿನ ಸ್ಥಿತಿಗತಿಗಳು ಬದಲಾಗ್ತಾ ಬದಲಾಗ್ತಾ, ಅದು ಸ್ವಾಮಿಯ ಆಶೀರ್ವಾದ, ಅದು ಇದು ಕೋಇನ್ಸಿಡೆಂಟ್ ಅಲ್ಲ, ಸ್ವಾಮಿಯ ಚಿತ್ತ ಅದು. ಗಂಡು ಮಗು ಆಗುತ್ತೆ, ಗಂಡು ಮಗು ತುಂಬಾ ಅದ್ಭುತ ಅದೃಷ್ಟಶಾಲಿಯ ಮುಹೂರ್ತದಲ್ಲಿ ಹುಟ್ಟುತ್ತೆ, ತುಂಬಾ ಸುಂದರವಾಗಿರುತ್ತೆ. ಸಂಗೀತ ಅವ್ರ ಯಜಮಾನರಿಗೆ ಯಾವ ಥರ ಗಂಡು ಮಗು ಬೇಕು ಅನ್ನೋ ಥಾಟ್ಸು ಆ ಯಪ್ಪನ ಮನಸ್ಸಲ್ಲಿರುತ್ತೋ ಅದೇ ಥರ ಒಂದು ಥಾಟ್ಸು ಆ ಮಗುವಿನ ಹತ್ರ ಇರುತ್ತೆ. ಸೊ ಇಲ್ಲಿ ಏನಾಗೋಗ್ಬಿಡುತ್ತೆ, ನಾನು ಆ ಮನುಷ್ಯನಿಗೆ ಜಿಗುಪ್ಸೆ ಆಗೋಗ್ಬಿಡುತ್ತೆ. ನಾನು ನನ್ನ ಹೆಂಡತಿ ಜೊತೆ ನಾನು ಚೆನ್ನಾಗಿರಬೇಕು, ಆ ಥಾಟ್ಸಿಂದ ಆ ಮನುಷ್ಯ ಏನು ಮಾಡ್ತಾನೆ, ಸಂಬಂಧ, ಆ ಅನೈತಿಕ ಸಂಬಂಧದ ಕಡೆ ಆ ಒಂದು ಆ ಮೈಂಡ್ ಸೆಟ್ನ ಕಡಿಮೆ ಮಾಡ್ಕೊಂಡು ಬರ್ತಾನೆ. ಅಲ್ಲಿ ಹತ್ತುತ್ತೆ ಬೆಂಕಿ. ಇಲ್ಲಿ ಒಂದು ಫೋನ್ ಬರುತ್ತೆ ಅವ್ರಿಗೆ, ಏನಂತ, ನೀವು ಎಮರ್ಜೆನ್ಸಿ ಇಂಥ ಜಾಗಕ್ಕೆ ನೀವು ಬರದೇ ಇದ್ದರೆ ನಾನು ಸೂಸೈಡ್ ಮಾಡ್ಕೊಂಡು ಸತ್ತೋಗಿ ಡೆತ್ ನೋಟ್ ಸರ್ಟಿಫಿಕೇಟಲ್ಲಿ ನಿಮ್ಮ ಹೆಸರು ಬರೆದಿಡ್ತೀನಿ ಅಂಥೇಳಿ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜು ನೋಡಿ ಇವರು ಸ್ನಾನಕ್ಕೆ ಹೋಗ್ತಾರೆ. ಅವರು ಸಂಗೀತ ಅವ್ರು ಬಂದು ಆ ಫೋನ್ನ ಚೆಕ್ ಮಾಡ್ತಾರೆ. ಆ ಮೆಸೇಜ್ ನೋಡಿ ಇವ್ರಿಗೂ ಎಲ್ಲೋ ಒಂದು ಸ್ವಲ್ಪ ಬೇಜಾರಾಗುತ್ತೆ, ಇದೇನಪ್ಪ ಅಂಥೇಳಿ. Because ಇಲ್ಲಿ ಸ್ವಾಮಿಯ ಚಿತ್ತ ಇದೆ. ವಾಪಸ್ಸು ಸ್ನಾನ ಮುಗಿಸ್ಕೊಂಡು ಬಂದು ಇವ್ರು ಏನು ಮಾಡ್ತಾರೆ, ಡೈರೆಕ್ಟಾಗಿ ಆ ಫೋನ್ ತೊಗೊಂಡು ಹೋಗ್ತಾರೆ. ಇವರು ಯಜಮಾನರು, ಸಂಗೀತ ಅವ್ರ ಯಜಮಾನ್ರು ಆ ಕಡೆ ಹೋದ ತಕ್ಷಣ ಇವ್ರು ಏನು ಮಾಡ್ತಾರೆ ಅಂದರೆ, ಸ್ವಾಮಿಯ ಮುಂದೆ ಕೂತ್ಕೊಂಡು ಪಾರಾಯಣ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ವಿಶೇಷ ಏಳು ದಿವಸದ ಒಂದು ಪಾರಾಯಣ ಸ್ಟಾರ್ಟ್ ಮಾಡ್ತಾರೆ. ಸುಂದರವಾಗಿರ್ತಕ್ಕಂಥ ಸಂಸಾರ ಇಲ್ಲಿ. ಸೊ ವಾಪಸ್ಸು ಬರ್ತಾರೆ ಅವ್ರು, ಯಜಮಾನ್ರವರು ವಾಪಸ್ ಬಂದ್ಬಿಡ್ತಾರೆ. ವಾಪಸ್ ಬಂದು ಮಾರನೇ ದಿವಸ ಬೆಳಗ್ಗೆ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಮತ್ತೆ ಎರಡನೇ ದಿವಸದ ಪಾರಾಯಣ ಮುಗಿಸ್ತಾರೆ. ಮುಗಿಸ್ಬಿಟ್ಟು ಮನೆಯಿಂದ ಹೊರಗಡೆ ಬರುವಾಗ ಒಂದು ಪಕ್ಷಿ, ಅದು ಒಂಥರ ಕಾಫಿ ಕಲರ್ ಥರ ಪಕ್ಷಿ, ಅದು ಕಣ್ಣಿಗೆ ಬೀಳುತ್ತೆ ಅವ್ರಿಗೆ. ಅದರ ವಿಶೇಷತೆ ಏನಂದರೆ, ಅದು ಯಾವತ್ತಾವತ್ತು ಇವ್ರ ಕಣ್ಣಿಗೆ ಬಿದ್ದಿರುತ್ತೋ ಅತೀ ಶೀಘ್ರದಲ್ಲೇ ಒಂದು ಏನಾದರೂ ಒಂದು ಅವಘಡ ಇವ್ರ ಜೀವನದಲ್ಲಿ ಸಂ ಸಂಭವಿಸ್ತಾ ಇರುತ್ತೆ. ಮದುವೆ ಆದಮೇಲೆ ಅಲ್ಲಿವರೆಗೂ ಕೂಡ ಅದು ಏನು ಸ್ವಾಮಿಯ ಚಿತ್ತನೋ ದತ್ತನ ಚಿತ್ತನೋ ಗೊತ್ತಿಲ್ಲ. ಆ ಪಕ್ಷಿ ಅವ್ರ ಕಣ್ಣಿಗೆ ಬಿದ್ದಿದೆ ಅಂದರೆ ಏನೋ ಒಂದು ಒಂದು ದುರ್ಘಟನೆ ನಡೆಯುತ್ತೆ ಅನ್ನೋದೇ ಒಂದು ಥಾಟ್ಸ್. ಇದು ಎರಡನೇ ದಿವಸದ ಪಾರಾಯಣದಲ್ಲಿ ಈ ಒಂದು ದೃಷ್ಟಾಂತ ಗೊತ್ತಾಗುತ್ತೆ. ಇಲ್ಲಿಗೆ ಒಂದು ದಿವಸ ಆಗೋಯಿತು, ಎರಡು ದಿವಸ ಆಯಿತು, ಮೂರು ದಿವಸ ಆಯಿತು, ನಾಲ್ಕು ದಿವಸ ಆಯಿತು. ಐದನೇ ದಿವಸ ಪಾರಾಯಣ ಮುಗಿಸ್ಕೊಂಡು ಹೊರಗಡೆ ಬರ್ತಾರೆ.
ಹೊರಗಡೆ ಬರ್ತಾರೆ, ಟಿಫನ್ ಮಾಡಬೇಕು, ಒಂದು ಫೋನ್ ಬರುತ್ತೆ, ನಿಮ್ಮ ಯಜಮಾನ್ರಿಗೆ ಯಾರೋ ಚಾಕು ಚೂರಿ ಚುಚ್ಚಿಬಿಟ್ಟಿದ್ದಾರೆ, ಇಂಥ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ, ನೀವು ಬನ್ನಿ. ಸೊ ಸಂಗೀತ ಅವರು ಅಂಥ ಒಂದು ಪರಿಸ್ಥಿತಿಯಲ್ಲೂ ಕೂಡ ಸ್ವಾಮಿ ಮುಂದೆ ದೀಪ ಹಚ್ಚಿ ಕಣ್ಣೀರಿಟ್ಟು ಬೇಡಿಕೊಂಡು ಹೋಗ್ತಾರೆ. ಡಾಕ್ಟ್ರ್ ಹೇಳ್ತಾರೆ ಔಟ್ ಆಫ್ ಡೇಂಜರ್, ಓಕೆ, ಎಲ್ಲ ಎವ್ರಿಥಿಂಗ್ ಕರೆಕ್ಟು. ವಾಪಸ್ ಮನೆಗೆ ಕರ್ಕೊಂಬರ್ತಾರೆ. ಅವತ್ತು ಸಾಯಂಕಾಲ ಡಿಸ್ಚಾರ್ಜ್ ಆಗುತ್ತೆ. ಸ್ವಾಮಿ ಆಶೀರ್ವಾದದಿಂದ ಇದಾಗಿದೆ ಅಂತೇಳಿ ತಿರ್ಗಾ ಪಾರಾಯಣ ಎರಡು ದಿವಸ ಆಗುತ್ತೆ. ಸೆವೆನ್ ಡೇಸ್ ಪಾರಾಯಣ ಕಂಪ್ಲೀಟ್ ಆದಮೇಲೆ ಶುಕ್ರವಾರದ ದಿವಸ ಬೆಳಗ್ಗೆ ಹತ್ತುವರೆಗೆ ಇವರು ಶುಕ್ರವಾರ ದಿವಸ ಬೆಳಗ್ಗೆ ಹತ್ತುವರೆಗೆ ಮಾಮೂಲಿಯಾಗಿ ಸಂಗೀತ ಅವರ ಯಜಮಾನರು ಫ್ರೆಶ್ ಅಪ್ ಆಗಿ ಆಫೀಸ್ಗೆ ಹೋಗೋಕ್ಕೆ ರೆಡಿ ಆಗ್ತಾ ಇರ್ತಾರೆ. ಸೊ ಸಂಗೀತ ಅವರು ಬಾತ್ರೂಮಲ್ಲಿರ್ತಾರೆ. ಆ ಬಾತ್ರೂಮಲ್ಲಿ ಇರೋದು ಸಂಗೀತ ಅವ್ರ ಯಜಮಾನ್ರಿಗೆ ಗೊತ್ತಿರಲ್ಲ. ಸಂಗೀತ ಅವ್ರ ಯಜಮಾನ್ರಿಗೆ ಒಂದು ಫೋನ್ ಬರುತ್ತೆ. ಫೋನ್ ಬಂದ ಮೇಲೆ ಸಂಗೀತ ಅವ್ರ ಯಜಮಾನರು ಈ ಕೆಲಸ ಯಾರ್ದು, ಯಾರು ಇದನ್ನು ಮಾಡಿಸಿದ್ದಾರೆ, ನನಗೆ ಚುಚ್ಚಿರೋರು ಯಾರು ಅಂತ ಸಂಪೂರ್ಣವಾಗಿ ಅವರಿಗೆ ಗೊತ್ತಿರುತ್ತೆ. ಯಾರ ಜೊತೆ ಅನೈತಿಕ ಸಂಬಂಧ ಇಟ್ಕೊಂಡಿರ್ತಾರೋ ಆ ಒಬ್ಬ ಹೆಂಗಸಿನ ಫೋನ್ ಬಂದ ತಕ್ಷಣ ಇವರು ಒಂದೇ ಮಾತು ಹೇಳ್ತಾರೆ, ನಾನು ಹಾಸ್ಪಿಟ್ಲಲ್ಲಿ ಮಲಗೋ ಥರ ಮಾಡಿರೋದು ನೀನೇ, ನನಗೆ ಚಾಕುವಿಂದ ಚುಚ್ಚಿರೋದು ನೀನೇ, ಆದರೂ ಕೂಡ ನಾನು ನಿನ್ನ ಹೆಸರು ಹೇಳಲಿಲ್ಲ, ಓಕೆ, ಮತ್ತು ನಾನು ಹಾಸ್ಪಿಟ್ಲಲ್ಲಿ ಮಲಗಿದ್ರೆ ನೀನು ನನ್ನ ನೋಡೋಕ್ಕೂ ಕೂಡ ಬರಲಿಲ್ಲ, ನನ್ನ ಹೆಂಡತಿ ಮಕ್ಕಳು ನನ್ನನ್ನು ಇವತ್ತು ಕಾಪಾಡಿ ಮನೆ ಕರ್ಕೊಂಡು ಬಂದು, ಸೊ ದೇವರ ಒಂದು ಆಶೀರ್ವಾದ, ನಾನು ಆದಷ್ಟು ಬೇಗ ಎದ್ದು ನಾನು ಆಫೀಸಿಗೆ ಹೋಗೋ ನಿಂತ್ಕೊಂಡಿದ್ದೀನಿ ಅಂತಂದರೆ ಅದು ನನ್ನ ಹೆಂಡತಿ ಮಾಡಿರ್ತಕ್ಕಂಥ ನನ್ನ ಸೇವೆ. ಸೊ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನನ್ನ ನಿನ್ನ ಸಂಬಂಧ ಇಲ್ಲಿಗೆ ಮುಗಿದೋಯ್ತು, ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ನೀನು ನನಗೆ ಫೋನ್ ಮಾಡಬೇಡ. ಒಂದು ವೇಳೆ ನೀನು ಫೋನ್ ಮಾಡಿದ್ದೇ ಆದರೆ ನಾನು ಡೈರೆಕ್ಟಾಗಿ ಹೋಗಿಬಿಟ್ಟು ಕಂಪ್ಲೇಂಟ್ ಕೊಟ್ಟು ನಿನ್ನ ಮೇಲೆ ನಾನು ಕೇಸ್ ಫಿಟ್ ಮಾಡ್ತೀನಿ. ಯಾಕಂದರೆ ಇದು ನಡಿಬೇಕಾಗಿತ್ತು. ಇಲ್ಲಿ ಸಂಗೀತ ಅವರು ಏನಂದರೆ ಇಷ್ಟೆಲ್ಲ ಆದರೂ ಕೂಡ ಅವರು ಸೇವೆನ ನಿಲ್ಲಿಸಿರಲ್ಲ ಅವರು. ಇಲ್ಲಿ ಒಂದು ವೇಳೆ ಈ ಒಂದು ಈ ಒಂದು ಘಟನೆ ನಡೀದೇ ಇದ್ದಿದ್ದರೆ ಸಂಗೀತ ಅವ್ರ ಯಜಮಾನರು ಎಚ್ಚೆತ್ಕೊತಾ ಇರಲಿಲ್ಲ. ಸೊ ಇಲ್ಲಿ ನಮಗೆ ಅಷ್ಟು ಹತ್ತು ವರ್ಷದಿಂದ ಸೇವೆ ಮಾಡ್ಕೊಂಡು ಬಂದಿದ್ದಾರೆ ಅವರು. ಆದರೂ ಕೂಡ ಇಂಥ ಒಂದು ಕಠಿಣ ಪರೀಕ್ಷೆಯನ್ನು ಸ್ವಾಮಿ ಮಹಾರಾಜರವರಿಗೆ ಕೊಟ್ಟರು. ಆ ಪರೀಕ್ಷೆಯಲ್ಲಿ ಕೂಡ ಗೆದ್ದರು ಸಂಗೀತ ಅವರು. ಆದರೆ ಚಾಕು ಇರಿತದ ಒಂದು ಬುದ್ಧಿ ಅವರಿಗೆ ಬಂದು ಈ ಸಂಬಂಧ ಕೆಟ್ಟು ಹೋಗೋಕ್ಕೆ ಒಂದು ಕಾರಣ ಆ ಒಂದು ಹೆಂಗಸಿನಿಂದ ಅವರು ದೂರ ಬರಬೇಕಾಗಿತ್ತು ಒಂದು. ಹಾಗೆ ಅಂತೂ ಬರೋಕ್ಕೆ ಸಾಧ್ಯ ಇಲ್ಲ ಎರಡು. ಇನ್ನೊಂದು ಏನಪ್ಪ ಅಂತಂದರೆ, ಇಲ್ಲಿ ಸಂಗೀತ ಅವ್ರ ಯಜಮಾನರಿಗೆ ಒಂದು ರೀಸನ್ ಬೇಕಾಗಿತ್ತು. ಯಾವ ರೀಸನು? ಒಂದು ವೇಳೆ ನಾನು ಹಾಗೆ ಬಿಟ್ಬಿಡ್ತೀನಿ ನಿನ್ನನ್ನು ಅಂತ ಅಂದರೆ ಅವರು ಒಪ್ಕೊತಾ ಇರಲಿಲ್ಲ ಇಲ್ಲಿ. ಆದರೆ ಚಾಕುವಿನ ಇರುತ್ತದ ಒಂದು ವೀಕ್ನೆಸ್ ಪಾಯಿಂಟನ್ನು ಸಂಗೀತ ಅವ್ರ ಯಜಮಾನರು ಹಿಡ್ಕೊಂಡು ಅವರನ್ನು ದೂರ ಸರಿಸ್ತಾರೆ. ಇಲ್ಲಿ ನೀವು ಥಿಂಕ್ ಮಾಡಿ, ಆ ಕ್ಷಣಕ್ಕೆ ಸಂಗೀತ ಅವ್ರಿಗೆ ನೋವಾಗಿರ್ಬೋದು, ಬಟ್ ಸ್ವಾಮಿಯ ಚಿತ್ತ ಅದು ಬೇರೆ ಇರುತ್ತೆ. ಸೊ ಅಲ್ಲಿ ಸಂಗೀತ ಅವ್ರಿಗೆ ತುಂಬ ಖುಷಿ ಪಡ್ತಾರೆ. ಮಹಾರಾಜರು ನನಗೆ ಕಾಪಾಡಿದ್ರು, ನಾನು ಇವತ್ತು ಆ ಯಜಮಾನರು ಆಫೀಸಿಗೆ ಹೋದ್ಮೇಲೆ ಹೋಗಿ ದೇವ್ರ ಮುಂದೆ ಸ್ವಾಮಿ ಸಮರ್ಥರ ಫೋಟೋದ ಮುಂದೆ ಕೂತ್ಕೊಂಡು ಎಷ್ಟು ನೋವನ್ನು ತೋಡ್ಕೋಬೇಕು, ಎಷ್ಟು ಅಳಬೇಕು ಅಷ್ಟು ಹತ್ಬಿಡ್ತಾರೆ ಅವರು. ಸೊ ಇಲ್ಲಿ ಕಾನ್ಸೆಪ್ಟ್ ಒಂದೇ, ಹತ್ತು ವರ್ಷ ಅನೈತಿಕ ಸಂಬಂಧವನ್ನು ತಡೆದುಕೊಂಡು ಅದನ್ನು ತಾಳ್ಮೆಯಿಂದ ಎಲ್ಲ ಪರೀಕ್ಷೆಗಳಲ್ಲೂ ಗೆದ್ದು ನಾ ಆದರೂ ನಾನು ಸ್ವಾಮಿ ದಾರಿಯಲ್ಲಿ ನಿಲ್ತೀನಿ ಅನ್ನೋ ಒಂದು ನಿರ್ಧಾರ ಸಂಗೀತ ಅವರು ತಗೊಂಡಿದ್ದಕ್ಕೆ ಎಂಥ ಒಂದು ದೊಡ್ಡ ಅವರ ಸಂಸಾರ ಸರ್ವನಾಶ ಆಗುವಂಥ ಸಂಸಾರ ಉಳಿಸ್ಕೊಂಡಿದ್ದಾರೆ ಅಂದರೆ ಅವರ ತಾಳ್ಮೆ. ಈಗ ಸಂತೋಷಣ್ಣ, ಇಪ್ಪತ್ತೊಂದು ವಾರ ನಾನು ಪಾರಾಯಣ ಮಾಡಿದೆ, ನನಗೇನಾಗಲೇ ಇಲ್ಲ. ಕರೆಕ್ಟು, ಈ ಕ್ವಶನು ಸುಮಾರು ಜನ ನಾನು ಕೇಳಿರ್ತಾರೆ. ಬಟ್ ಇಲ್ಲಿ ನಮ್ದು ಏನಿದೆ, ನಮ್ಮ ಕರ್ಮ ಏನಿದೆ, ನಮ್ಮ ತಂದೆ ತಾಯಿ ಏನು ಕರ್ಮ ಮಾಡಿದ್ದಾರೆ, ನಾನೇನು ಹೋದ ಜನ್ಮದಲ್ಲಿ ನಾನೇನು ಕರ್ಮ ಮಾಡಿದ್ದೀನಿ, ಅದನ್ನ ಏನು ಅನುಭವಿಸ್ಬೇಕು ನಾವು. ಈಗ ತಪ್ಪು ಮಾಡಿದರೂ ಕೂಡ ವಾಪಸ್ ನನಗೆ ಕ್ವಶನ್ ಕೇಳ್ತಾರೆ ಎಷ್ಟೋ ಜನ.
ಸಿ, ಇಲ್ಲಿ ನಾವು ಏನಂದರೆ ಇವಾಗಿನ ಟ್ರೆಂಡಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಬ ಫಾಸ್ಟ್ ಆಗಿಬಿಡ್ಬೇಕೆಲ್ಲ. ನಾವು ಇವತ್ತು ಪಾರಾಯಣ ಮಾಡ್ತೀವಿ, ನಾಳೆ ಒಳ್ಳೇದಾಗ್ಬಿಡ್ಬೇಕು. ಅದನ್ನು ಮಾಡೋಕ್ಕೆ ಹೋಗಬೇಡಿ ಯಾರು, ಸಾಧ್ಯನೇ ಇಲ್ಲ. ಸ್ವಾಮಿ ಮಹಾರಾಜರಿಗೆ ಯಾವಾಗ ಯಾವ ಕ್ಷಣದಲ್ಲಿ ಏನು ನಿಮಗೆ ಕೊಡಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ ಅವರಿಗೆ. ಅವರು ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕರು. ಅವರು ಇಡೀ ಬ್ರಹ್ಮಾಂಡವನ್ನೇ ತಮ್ಮ ಕೈಯಲ್ಲಿ ಬುಗುರಿ ಬುಗುರಿ ಆಡಿಸ್ದಂಗೆ ಆಡಿಸುವಂಥ ಮಹಾನ್ ಶಕ್ತಿ ಇರುವಂಥ ಗುರುಗಳು. ಅವರ ಸೇವೆನ ನೀವು ತಗೊಳ್ಳೋಕ್ಕಿಂತ ಮುಂಚಿತವಾಗಿ ನೀವು ಯೋಚನೆ ಮಾಡಿ, ಅಷ್ಟೊಂದು ತಾಳ್ಮೆ ನನಗಿದೆಯಾ, ನಾನು ಇದನ್ನು ಮಾಡಬಲ್ಲೇನಾ? ಹಂಗಿದ್ರೆ ಮಾತ್ರ ಪಾರಾಯಣ, ತಾರಕ ಮಂತ್ರ, ಜಪ, ನಾಮಸ್ಮರಣೆ ಪ್ರತಿಯೊಂದು ಮಾಡಿ, ಇಲ್ಲಾಂದ್ರೆ ಮಾಡೋಕ್ಕೆ ಹೋಗಬೇಡಿ. ನಾನೇ ಒಪ್ಪನಾಗಿ ಇವತ್ತು ಹೇಳ್ತಾ ಇದ್ದೀನಿ ನಿಮಗೆ, ಕಷ್ಟ ಇದೆ, ತುಂಬ ಕಷ್ಟ ಇದೆ. ಆದರೆ ಬರುವಂಥ ಕಷ್ಟಗಳಿಗೆ ನೀವು ಹೇಳಬೇಕು, ಸ್ವಾಮಿಗೆ ಹೇಳಬಾರ್ದು ನೀವು. ಮಹಾರಾಜರೇ ನನಗಿಂಥ ಕಷ್ಟ ಇದೆ ಅಂತೇಳಿ ಸ್ವಾಮಿಗೆ ಹೇಳಬಾರ್ದು ನೀವು, ಆ ಕಷ್ಟಕ್ಕೆ ಹೇಳಬೇಕು, ನನ್ನ ಹಿಂದೆ ಸ್ವಾಮಿ ಇದ್ದಾರೆ ಅಂಥೇಳಿ. ಈ ಒಂದು ಕಾನ್ಫಿಡೆನ್ಸು, ಈ ಒಂದು ಒಂದು ಆತ್ಮವಿಶ್ವಾಸ ನಿಮ್ಮ ಮನಸ್ಸಲ್ಲಿ ಬಂದರೆ ಸ್ವಾಮಿ ನಿಮ್ಮ ಹಿಂದೆ ಇದ್ದಾರೆ ಅಂತ ಅಂದ್ಕೊಳ್ಳಿ. ಏನೋ ಇಪ್ಪತ್ತೊಂದು ಅಧ್ಯಾಯ ಪಾರಾಯಣ ಮಾಡಿದೆ, ಒಂದು ಹತ್ತು ವಾರ ಮಾಡಿದೆ, ನಿಮ್ಮ ಸರ್ವಸ್ವನ ಧಾರೆ ಎರೆದು ಸ್ವಾಮಿ ಪಾದಕ್ಕೆ ಅರ್ಪಿಸ್ಬೇಕು, ಆವಾಗಲೇ ನಡೆಯೋದು. ನನಗೂ ದಿಢೀರಂತ ನಾನು ದೇವಸ್ಥಾನ ಕಟ್ಟಿಸ್ಲಿಲ್ಲ. ಏಳು ಬೀಳು, ನೋವು, ದುಃಖ, ಸಂಕಟ, ಕಣ್ಣೀರು ಎಲ್ಲ ನೋಡಿದೆ. ನೋಡಿ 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 ಸಾಕಾಗಿ ಹೋಗಿ ಸ್ವಾಮಿ ಸೇವೆನೇ ಬಿಟ್ಬಿಡೋಣ ಅನಿಸ್ತದೆ ಎಷ್ಟೋ ಸಾರಿ ಕೂಡ. ಬಟ್ ಆ ಕೆಲಸ ಮಾಡಲಿಲ್ಲ ನಾನು. ಸೊ ಈ ಥರ ಇವತ್ತು ದೊಡ್ಡ ವೀಡಿಯೋ ಮಾಡಿದ್ದೀನಿ. ಓಕೆ, ಸೊ ತುಂಬ ಚೆನ್ನಾಗಿತ್ತು ಕಾನ್ಸೆಪ್ಟು. ಖಂಡಿತವಾಗಿಯೂ ಇದೇ ಥರ ಎಕ್ಸ್ಪೀರಿಯೆನ್ಸು ನಿಮ್ಮ ಹತ್ರ ಇದ್ದರೆ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವೀಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.